ಇದು ನಮ್ಮ ಕ್ಯಾಪ್ಚರಿಂಗ್ ಏನಾರ ಕರ್ಕೊಂಡು ಹೋಗಕ್ಕೆ ಸಾಧ್ಯ ಇದೆಯಾ ನಮ್ಮ ನಂಜುಂಡನ್ನ?
ಸರ್, ಅದೇ ಒಂದು ದಂತ ಇರೋದ್ರಿಂದ ಸ್ವಲ್ಪ ಕಷ್ಟ ಸರ್.
ಆನೆಗೀಗ ಹೆಚ್ಚು ಕಮ್ಮಿ ಈಗ ಎಷ್ಟಿರ್ಬೋದು ವೆಯ್ಟ್ ಎಲ್ಲ ಏನಾರು ಚೆಕ್ಕಿಂಗ್ ಮಾಡಿಸಿದ್ದೀರಾ?
ಇಲ್ಲ ಸರ್, ಸದ್ಯಕ್ಕೆ ಆ ತರದ್ ಯಾವುದೇ ಇದು ಅಳತೆ ಆಗಿದೆ, ವೆಯ್ಟ್ ಎಲ್ಲ ಚೆಕ್ ಮಾಡೋಷ್ಟು ಇದಿಲ್ಲ, ಇಲ್ಲಿ ಫೆಸಿಲಿಟೀಸ್ ಇಲ್ಲ.
ಹಾ, ಸ್ಪೆಷಾಲಿಟೀಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನಮ್ಮ ಮಾಸ್ತಿ ಆನೆ ಅಭಿಯಣ್ಣವರು ಏನೋ ಮಾಡ್ತಾ ಇದ್ದಾರೆ ನೋಡಿ. ಏನೇನೋ ಟ್ರೈನಿಂಗ್ ಕೊಟ್ಟಿದ್ದಾರೆ ನಮ್ಮ ಮಾಸ್ತಿ ಆನೆಗೆ. ಇಲ್ಲಿ ಬಂದಾಗೆಲ್ಲ ಏನು ಪ್ರಾಬ್ಲಮ್ ಅಂದರೆ ಸೂರ್ಯನ ಬೆಳಕು ಕ್ಲಾರಿಟಿ ಬರೋಲ್ಲ.
ನಮ್ಗೆ ಆ ಕಡೆ ಹೋಗ್ಲಿಕ್ಕೆ ಬಿಟ್ಟು ಊಟ ಮಾಡಕ್ಕೆ ಹೇಳಿ ಆನೆ.
ಯಾವಾಗಲೂ ಇಲ್ಲಿ ಕರೆಕ್ಟಾಗಿ ಟೈಮ್ಗೆ ಕರೆಕ್ಟಾಗಿ ಬಂದು ನಿಂತ್ಕೊಳ್ಳೋದು ಒಂದೇ ಆನೆ ಅಂದರೆ ನಮ್ಮ ಮಾಸ್ತಿ. ನೋಡಿ, ಎಲ್ಲ ಕನ್ನಡದಲ್ಲೇ ಫುಲ್ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಾರೆ ನಮ್ಮ ಅಭಿಯಣ್ಣ ಮಾಸ್ತಿಗೆ.
ನಮ್ಮ ಬಂದಾಗೆಲ್ಲ ಮಸ್ತಿ ಎಲ್ಲ ಅಂತಿದೆ ಹೆಂಗೆ.
ಕ್ಯಾಂಪ್ಗೆ ಏನೋ ಕಾಣೆ, ಇನ್ನೂ ಯಾವ ಆನೆನೂ ಕರ್ಕೊಂಡು ಬಂದಿಲ್ಲ ಇವತ್ತು. ನೋಡಬೇಕು ಬರ್ತಾವ ಹೆಂಗೆ ನೋಡೋಣ ಬನ್ನಿ. ಫಸ್ಟಲ್ಲಿ ಆನೆಗಳನ್ನ ಸ್ನಾನ ಮಾಡಿಸ್ತಾ ಇದ್ದಾರೆ, ಅಲ್ಲಿಗೆ ಹೋಗಿ ಬರೋಣ.
ಸಾಕು ಸಾಕು. ಇದು ನಮಸ್ಕಾರ ಮಾಡು ಕೈಲಿ ಎರಡು ಕೈಲಿ.
કે ચલો, જો જો બે ફાઇટિંગ કરે, જો અહીંથી ફાઇટિંગ કરે, જો એ કરે, જો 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 એ હા.
ನಮ್ಮ ದುಬಾರೆ ಕ್ಯಾಂಪ್ನಲ್ಲಿ ನಂಜುಂಡ ಆನೆ ಮಾವುತರಾದಂತ ಶರತ್ ಅವರು ಮತ್ತೊಂದ್ಸತಿ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಇಂಟರ್ವ್ಯೂ ಕೊಡಕ್ ಒಪ್ಕೊಂಡಿದ್ದಾರೆ. ನಮಸ್ತೆ, ಹೆಂಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಹೆಂಗಿದೆ ನಮ್ಮ ನಂಜುಂಡ ಆನೆ ಈಗ?
ನಂಜುಂಡ ಆನೆ ಇವಾಗ ಪರವಾಗಿಲ್ಲ ಸರ್. ಮತ್ತೆ ಹಿಂಗೆ ದಿನನಿತ್ಯದ ಹೇಳ್ದಂಗೆ ಎಲ್ಲ ನಡೀತಿದೆ.
ಹಾ
ಇವಾಗ ನಮ್ ಜೊತೆಗೆ ಹೊಸದಾಗಿ ಬೀರೇದರ್ ಅಂತ ಹೇಳ್ಬಿಟ್ಟು ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಅವರು ಒಂದು ಅಪಾರ್ಟ್ಮೆಂಟ್ ಬಂದಿದ್ದಾರೆ ಹೊಸದಾಗಿ, ಇವಾಗ ಮಾಡ್ತಾ ಇದ್ದಾರೆ.
ಹಾ
ಅದ್ರದ್ದು ಸ್ವಭಾವಗಳು ಗೊತ್ತಲ್ಲ ಕೆಲವೊಂದೆಲ್ಲ, ಹಂಗೆ ಇನ್ ಸ್ವಲ್ಪ ಅವ್ರು ಅಡ್ಜಸ್ಟ್ ಆಗ್ಬೇಕು, ಆಗ್ತಿದ್ದಾರೆ ಇವಾಗ.
ಈಗ ನಮ್ಮ ನಂಜುಂಡ ಆನೆ ಟ್ರೈನಿಂಗ್ ಎಷ್ಟು ಮಟ್ಟಿಗೆ ಆಗಿದೆ ಈಗ ಟ್ರೈನಿಂಗ್ ಆನೆ?
ಈಗ ಪರವಾಗಿಲ್ಲ ಸರ್. ಇವಾಗ ಸಾಧಾರಣವಾಗಿ ಜನಗಳಿಗೆ ಆ ತರದ್ದು ಹಿಂಸೆ ಕೊಡೋದು ಮೊದಲ ತರ ಇಲ್ಲ.
ಹಾ ಹಾ ಹಾ
ಸ್ವಲ್ಪ ಜನಗಳಿಗೆಲ್ಲ ಎದುರೋದು ಸ್ಪಂದಿಸುತ್ತೆ, ಜಾಸ್ತಿ ಕಿರಿಕಿರಿ ಆಗಲ್ಲ, ಆದ್ರೂ ಪರವಾಗಿಲ್ಲ.
ಹಾ ಪರವಾಗಿಲ್ಲ. ಇದು ನಮ್ಮ ಕ್ಯಾಪ್ಚರಿಂಗ್ ಏನಾರ ಕರ್ಕೊಂಡು ಹೋಗಕ್ಕೆ ಸಾಧ್ಯ ಇದೆಯಾ ನಮ್ಮ ನಂಜುಂಡನ್ನ?
ಸರ್, ಅದೇ ಒಂದು ದಂತ ಇರೋದ್ರಿಂದ ಸ್ವಲ್ಪ ಕಷ್ಟ ಸರ್.
ಒಂದು ದಂತ ಇರೋದ್ರಿಂದ ತೊಂದರೆ ಆಗುತ್ತೆ ಅಂತ ಈಗ.
ಇರೋದ್ರಿಂದ ತುಂಬಾ ಕಷ್ಟ, ತೊಂದ್ರೆ ಆಗುತ್ತೆ. ಯಾಕಂದ್ರೆ ಎರಡು ದಂತ ಕಾಡಲ್ಲಿರೋದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಆನೆಗಳು.
ಹಾ
ಸಡನ್ ಆಗಿ ಬಂದು ಅಟ್ಯಾಕ್ ಮಾಡಿದಾಗ ಇದು ಒಂದು ದಂತದಲ್ಲಿ ಫೈಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು, ಆಗುತ್ತೆ. ಯಾಕಂದ್ರೆ ಒಂದೇ ದಂತ ಇರೋದಲ್ಲ, ಅದಾದ್ರೆ ಎರಡು ಲಾಕ್ ಆಗುತ್ತೆ, ಇದು ಲಾಕ್ ಆಗಲ್ಲ, ಡೈರೆಕ್ಟ್ ಬೀಳುತ್ತೆ ಇಟ್ಟು.
ಹಾ ಒಂಟಿ ದಂತ ಇರೋ ಕಾರಣಕ್ಕಿಂದಾನೇ ಕ್ಯಾಪ್ಚರಿಂಗ್ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ. ಈಗ ಮಾಡೋ.
ಇಲ್ಲ, ಕರ್ಕೊಂಡು ಹೋಗೋದಿಲ್ಲ ಅಂತಲ್ಲ ಸರ್. ಇವಾಗ ಹುಲಿ ಕಾರ್ಯಾಚರಣೆಗೆಲ್ಲ ನಮ್ಮ ಈ ಪನ್ನಂಪೇಟೆ ಭಾಗದಲ್ಲಿ, ಪನ್ನಂಪೇಟೆ ಭಾಗ ಮತ್ತೆ ಈಚೆ ನಮ್ಮ ಮಾಲ್ದಾರೆ ಭಾಗದಲ್ಲೆಲ್ಲ ಇಂದ್ರ ಅಂತ ಒಂದು ಆನೆ ಇದೆ, ಅದು ಒಂದ್ಸಲ ಹೋಗಿದೆ.
ಹಾ ಹಾ
ಅದು ಧೈರ್ಯ ಸರ್, ಆನೆಗಳು ಧೈರ್ಯ ಮಾಡೋದ್ರ ಮೇಲೂ ಇರುತ್ತೆ. ಹಾಗೆ
ಈಗ ನಿಮ್ಮ ಮನೆಗ ನಾವು ಹೋದ್ಸತ್ ಕೇಳ್ದಂಗೆ ಈಗ ಎಷ್ಟು ವರ್ಷ ಆಗಿದೆ ನಿಮ್ಮ ನಂಜುಂಡಂಗೆ?
ಇವಾಗ 48 ಆಗಿದೆ ಸರ್.
48 ಆಗಿದೆ ಆಲ್ರೆಡಿ.
ಬಂದು ಇವಾಗ ಕ್ಯಾಂಪ್ 4-5 ವರ್ಷ ಆಗಿದೆ.
ಅದೇ ಇಲ್ಲಿ ಬಂದು 4-5 ವರ್ಷ ಆಗಿದೆ.
ಅದೇ ಸಕಲೇಶ್ಪುರ.
ಅದು ಎಲ್ಲಿ ಕ್ಯಾಪ್ಚರ್ ಆಗಿದ್ದು? ಸಕಲೇಶ್ಪುರದಲ್ಲಿ ಕ್ಯಾಪ್ಚರ್ ಆಗಿದ್ದು.
ಹೌದು,
ಈಗ ನಿಮ್ಮ ಆನೆ ಜೊತೆ ಈಗ ನಮ್ಮ ಮಾಣಿಕ್ಯ ಆನೆನು ತುಂಬಾ ಬಂದಾಗೆಲ್ಲ ನೋಡ್ತಾ ಇರ್ತೀನಿ, ಎರಡು ಸೇಮ್ ಫ್ರೆಂಡ್ಶಿಪ್ ಅಲ್ಲಿ ಕ್ಲೋಸ್ ಅಲ್ಲಿ ಇರ್ತವೆ ಯಾವಾಗ್ಲೂನು.
ಬಂದಾಗ್ಲಿಂದ ಹೌದೌದು, ಅದೆರಡು ತುಂಬಾ ಕ್ಲೋಸ್ ಆಗಿದೆ. ಹೌದೌದು, ತುಂಬಾ ಚೆನ್ನಾಗಿರುತ್ತೆ.
ಈ ಗಲಾಟೆ ಪಲಾಟೆ ಏನು ಮಾಡ್ಕೊಳ್ಳುವಂಥದ್ದಿಲ್ಲ ಆನೆಗಳು.
ಇಲ್ಲ ಇಲ್ಲ ಇಲ್ಲ, ಆ ತರದ್ ಯಾವ್ದೇ ಕಾರಣಕ್ಕಿಲ್ಲ. ಅದು ಚಿಕ್ಕದ್ ಮರಿ ಅಲ್ವಾ, ಅದಕ್ಕೆ ಒಂದು 12-13 ವಯಸ್ಸಿದೆ.
ಹಾ ಅಷ್ಟೇನಾ ಅದು ಮಾಣಿಕ್ಯಗೆ?
ಹೌದೌದು, ಅಷ್ಟೇ.
ಹಾ
ಅದ್ರ ಜೊತೆ ಹಿಂಗೆ ತಮಾಷೆ ಆಡ್ಕೊಂಡಿರುತ್ತೆ. ಹೌದು, ಏನ್ ತೊಂದ್ರೆ ಇಲ್ಲ, ಆ ತರದೇನಿಲ್ಲ, ಬಿಟ್ರು ಜೊತೆಗೆ ಇರುತ್ತೆ.
ಚೆನ್ನಾಗಿರುತ್ತೆ, ಏನ್ ತೊಂದರೆ ಇಲ್ಲ. ಹಾ ಹಾ
ಆಮೇಲೆ ಇನ್ನೊಂದು, ನಮ್ಮ ಆನೆ ಎಲ್ಲ ಆನೆ ಜೊತೆ ಬೆರೆಯುತ್ತೆ, ಅದು ಬೇರೆ ಆನೆಗಳು ಸೇರ್ಸ್ಕೊಳ್ಳಲ್ಲ ಅಷ್ಟೇ, ಸೇರ್ಸಲ್ಲ.
ಬೇರೆ ಆನೆಗಳು ಸೇರಿಸಲ್ಲ. ಈಗ ನಾನು ನಿಮ್ಗೆ ಫಸ್ಟ್ ಟೈಮ್ ಬಂದಾಗ ಕೇಳಿದ್ದೆ, ಕರಡಿ ಆನೆ ಮತ್ತೆ ಸೀಗೆ ಆನೆ ಕ್ಯಾಪ್ಚರಿಂಗ್ ಆಗಿ.
ನಾನು ನಿಮ್ಗೆ ಹೇಳಿದೆ, ನಿಮ್ಗೆ ಬರುತ್ತೆ ಅಂತ.
ಅವಾಗ ಅಂದ್ರೆ ಕ್ಯಾಪ್ಚರಿಂಗ್ ಆಗಿತ್ತು. ಈಗ ಆನೆಗಳು ಟ್ರೈನಿಂಗ್ ಇಂದ ಮುಗಿಸ್ಕೊಂಡ್ ಬಂದಿದ್ದೇವೆ, ಯಾವ ರೀತಿ ಇದೆ ಆ ಆನೆಗಳು ನೀವು ಗಮನಿಸ್ದಂಗೆ?
ಸರ್, ಸೀಗೆ ನಿಮ್ಗೆ ನೋಡಿ, ಇಲ್ಲಿ ಸೀಗೆ ಬಂದಾಗಿದೆ ಆಗ್ಲೇ ಕ್ಯಾಂಪಿಗೆ.
ಸೀಗೆ ಅಲ್ಲಿತ್ತಲ್ವಾ, ಕರ್ಕೊಂಡ್ ಬಂದಿದ್ದಾರೆ ಅಲ್ಲಿಗೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿತ್ತು, ಇವಾಗ ಅಲ್ಲಿ ಲಾಸ್ಟ್ ಅಲ್ಲಿ ಇದೆಯಲ್ಲ, ಅಲ್ಲಿ ಕಾಣಿಸ್ತಿದೆಯಲ್ಲ ನಿಮ್ಗೆ, ಅದೇ ಸೀಗೆ.
ಹಾ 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 ಅದೇ ಅದೇನಾ? ಹಾ
ಇನ್ನು ಕರಡಿ ಬಂದು ಅದಿನ್ನು ಕ್ಯಾಪ್ಚರಿಂಗ್ ಆಗಿಲ್ಲ ಅಲ್ಲ, ಸಾರಿ, ಇದು ನಮ್ಮ ಟ್ರೈನಿಂಗ್ ಇನ್ನೂ ಆಗಿಲ್ಲ ಕರೆಕ್ಟಾಗಿ.
ಅದಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಹಾ,
ಇನ್ನೊಂದು 2-3 ತಿಂಗಳಲ್ಲಿ ಬರ್ಬೋದು ಸಾಧ್ಯತೆ ಇದೆ
ನೀವು ಗಮನಿಸ್ದಂಗೆ ಸ್ವಭಾವ ಹೇಗೆ ಇದು ಹಸಿಗೆ?
ಸರ್. ಚೆನ್ನಾಗಿದೆ ಸರ್, ಆ ತರದ್ ಏನ್ ತೊಂದ್ರೆ ಇಲ್ಲ.
ಈ ಒಂದು 20, ಹಾ,
ಆನೆನು ಎರಡು ಸೇಮ್ ಹಂಗೆ ಪಳಗಿದೆ. ಅಂದ್ರೆ ಸೀಗೆ ಸ್ವಲ್ಪ ಬೇಗ ಕ್ಯಾಂಪಿಗೆ ಬಂದ, ಅದಿನ್ನು ಕ್ಯಾಂಪಿಗೆ ಬಂದಿಲ್ಲ.
ಇದೀಗ ನೋಡಿದ್ರೆ ಅವ್ರು ಕೇಳಿದಾಗ 20-22 ವರ್ಷ ಅಂತಂದ್ರು. ಈಗ್ಲೇ ಅಷ್ಟು ಹೈಟ್ ಇದೆ, ಇನ್ನು ಎಷ್ಟು ಹೈಟ್ ಬೆಳಿಬೋದು ಆನೆ?
ಸರ್, ಹೈಟ್ ಪ್ರಕಾರ ನನ್ನ ಅನ್ಸಿದ್ದು
ಈಗ ಒಂದು ಹೆಚ್ಚು ಕಮ್ಮಿ ಒಂದು 9 ಅಡಿ ಇಲ್ವಾ ಅದು ಆನೆ?
ಹಾ ಇದೆ, ಅಷ್ಟಿಲ್ಲ, 9 ಇರ್ಬೋದು ಸರ್.
9 ಅಡಿ.
ಹಾ, 9 ಇರ್ಬೋದು, ಅದೇ 9ರ ಒಳಗಡೆನೆ.
ಹಾ ಹಾ.
ಬೆಳಿಬೋದು ಇನ್ನೊಂದ್ ಸ್ವಲ್ಪ ಬಾಡಿ ಎಲ್ಲ ಬಂದ್ರೆ ಇನ್ನು ಸ್ವಲ್ಪ ಹೈಟ್ ಕಾಣಿಸುತ್ತೆ.
ಈಗ ನಿಮ್ಮ ಆನೆಗೀಗ ಹೆಚ್ಚು ಕಮ್ಮಿ ಈಗ ಎಷ್ಟಿರ್ಬೋದು ವೆಯ್ಟ್ ಎಲ್ಲ ಏನಾದ್ರು ಚೆಕ್ಕಿಂಗ್ ಮಾಡ್ಸಿದೀರಾ?
ಇಲ್ಲ ಸರ್, ಸದ್ಯಕ್ಕೆ ಆ ತರದ್ ಯಾವ್ದೇ ಇದು ಅಳತೆ ಆಗಿದೆ, ವೆಯ್ಟ್ ಎಲ್ಲ ಚೆಕ್ ಮಾಡಷ್ಟು ಇದಿಲ್ಲ ಇಲ್ಲಿ, ಫೆಸಿಲಿಟೀಸ್ ಇಲ್ಲ.
ಹಾ, ಫೆಸಿಲಿಟೀಸ್ ಎಲ್ಲ ಇದೆ. ಚೆಕ್ ಏನ್ ಮಾಡಲ್ವಾ ಅವಾಗ ಅವಾಗ? ಈಗ
ಮಾಡ್ತಾರೆ ಸರ್, ದಸರಾಕ್ ಹೋಗೋ ಆನೆಗಳು ಚೆಕ್ ಮಾಡ್ತಾರೆ.
ಅದ್ ಮಾಡ್ತಾರೆ ಅದು.
ಇಲ್ಲಿ ಬಂದು ಆರೋಗ್ಯ ಎಲ್ಲ ಚೆಕ್ ಮಾಡ್ತಾರೆ.
ಇಲ್ಲಿರೋ ಆನೆಗಳು ಆರೋಗ್ಯ ಎಲ್ಲ ಚೆಕ್ ಮಾಡೋದಿಕ್ಕೆ ಅವೆಲ್ಲ ಮಾಡಿ.
ಆರೋಗ್ಯ ನಮ್ಗೆ ಅದು ಆಲ್ಮೋಸ್ಟ್ ನಮ್ ಆರೋಗ್ಯದ ಬಗ್ಗೆ ನಾವು ಕಾಳಜಿ ಇರೋದ್ರಿಂದ ನಮ್ಗೆ ಗೊತ್ತಾಗ್ಬಿಡುತ್ತೆ.
ಹಾ
ಅದಕ್ಕೆ ಲೂಸ್ ಮೋಷನ್ ಆಗ್ಲಿ, ಚಿಕ್ಕ ಪುಟ್ಟದು ಏನೇ ಆದ್ರೂ ಪಟ್ಟಂತ ಗೊತ್ತಾಗ್ಬಿಡುತ್ತೆ.
ಹಾ,
ಅದಕ್ಕಿಂತ ದೊಡ್ಡದು ಏನೋ ಆಗಕ್ ಸಾಧ್ಯ ಇಲ್ಲ, ಆದ್ರೂ ಗೊತ್ತಾಗುತ್ತೆ ನಮ್ಗೆ.
ಆನೆಗಳು. ಈಗ ಇಲ್ಲಿ ಯಾರಿದ್ದಾರೆ ಈಗ ಡಾಕ್ಟ್ರು ನಮ್ಮ ಕ್ಯಾಂಪ್ಗೆ? ದುಬಾರಿ ಚಿಟ್ಟಪ್ಪ ಡಾಕ್ಟ್ರು.
ಚಿಟ್ಟಿಪ್ಪ ಡಾಕ್ಟ್ರು. ಹೌದು,
ಅವ್ರು ರಿಟೈರ್ಡ್ ಆಗಿದೆಯಲ್ಲ ಅವ್ರಿಗೆ?
ಅದೇನು ಕರೆಕ್ಟ್ ಆಗಿ ಗೊತ್ತಿಲ್ಲ ಸರ್ ನಂಗೆ.
ಗೊತ್ತೇ, ರಿಟೈರ್ಡ್ ಆಗಿದೆ ಅಂತ ಹೇಳಿದ್ರು. ಆದ್ರೂ ಬಂದು ನೋಡ್ತಾರೆ ದುಬಾರಿಯಲ್ಲಿ, ಅವರೇ ನೋಡ್ತಾ ಇರೋದು ಚಿಟ್ಟಪ್ಪ ಡಾಕ್ಟರ್ ಅಂತ ಹೇಳಿದ್ರು.
ನೋಡ್ತಾರೆ ಸರ್. ಹೌದು ಹೌದು ಹೌದು, ಈಗ್ಲೂ ಅವರೇ ನೋಡ್ತಿರೋದು.
ಈಗಲೂ ಅವರೇ ನೋಡ್ಕೊಳ್ತಾ ಇರೋದು. ಈಗ ಹಿಡಿದಿರುವಂತ ಈ ಮೂರು ಆನೆಗಳು,
ಅದ್ರಲ್ಲಿ ಒಂದು ಮಕಾನ, ಇನ್ನೆರಡು ದಂತ ಚೆನ್ನಾಗಿದೆ.
ಹಾ, ಅದು ಚನ್ನಪಟ್ಟಣದಲ್ಲಿ ಹಿಡಿದಿದ್ದು
ಸೇಮ್ ಒಂದು ಗೋಪಿ ತರ ಇದೆ.
ಗೋಪಿ ಆನೆ ತರ. ಯಾವ್ದು?
ಇನ್ನೊಂದು ಅದಕ್ಕೆ ಇನ್ನು ಹೆಸರು ಇಟ್ಟಿಲ್ಲ ಸರ್ ಅದಕ್ಕೆ.
ಕರ್ಣನ? ಕರ್ಣ ಅಂತ ಒಂದು ಆನೆ ಇತ್ತು.
ಕರ್ಣ, ಅದೇ ಕರ್ಣ ಇರೋದು ಕೆಳಗಡೆ.
ಹಾ, ಇನ್ನೊಂದು ವೇದ.
ವೇದ, ಅದೇ ಅದೆರಡರಲ್ಲಿ ಇದು ಅಲ್ಲಿರೋ ಹೆಸರು ಅಷ್ಟೇ, ನಮ್ಗೆ ಇಲ್ಲಿ ದುಬಾರಾಗಿರೋದು ಹೆಸರು ಇನ್ನೂ ಇಟ್ಟಿಲ್ಲ, ನಾವ್ ಇಡ್ಬೇಕು.
ಹಾ, ಬೇರೆ ಹೆಸರು ನಾಮಕರಣ ಮಾಡ್ತಾರೆ. ಹಾ
ಇಲ್ಲಿ ನಮಗಿರೋ ಹೆಸರು ನಾವ್ ಇಡ್ತೀವಿ. ಮತ್ತೆ
ಹಾ, ಈ ಹೆಸರಿಗೂ ಏನಾದ್ರು ನೀವೇನಾದ್ರು ಇದ್ ಮಾಡ್ತೀರಾ ಇಡ್ಬೇಕಾದ್ರೆ? ಕೇಳ್ಕೊಂಡು ಏನಾದ್ರು ಹಂಗೆ ಹಿಂಗಿಂದ?
ಕೇಳ್ಕೊಂಡು ಅನ್ನೋಕ್ಕಿಂತ ಸರ್, ನಾವು ಅದಕ್ಕೆ ಇಡುವಾಗ ಒಂದು ನಾಲ್ಕ್ ನಮ್ಗೆ ಗೊತ್ತು, ಫಸ್ಟ್ ಮಾವುತ ಕಾವಡಿ ಡಿಸೈಡ್ ಮಾಡ್ಕೊಂತಾರೆ ಯಾವ್ದು ಇಡ್ಬೇಕಂತ.
ಹಾ,
ಆಮೇಲೆ ಅದನ್ನ ಆಫೀಸರ್ಗಳಿಗೆ ಬಂದಾಗ ಈ ತರ ಇಡ್ತೀವಿ ಅಂತ ಹೇಳಿದ್ರು, ಓಕೆ ಅಂದ್ರೆ ಅಲ್ಲಿಂದ ಶುರು ಅದಕ್ಕೆ.
ಅದಕ್ಕೆ. Okay sir, thank you ನಮಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ.
Welcome sir, thank you.
ಮತ್ತೊಮ್ಮೆ ಸಿಗೋಣ, ಇಲ್ಲೇ ಇರೋಣ.
ಸಿಗೋಣ ಸರ್, ಖಂಡಿತ.
ಓಕೆ.
ಓಕೆ,
ಶರತ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅವ್ರು ತಿಳಿದಿರುವಂತ ಆನೆ ಮಾಹಿತಿಗಳನ್ನ ತಿಳಿಸಿದ್ದಾರೆ. ಅವ್ರಿಗೊಂದು ಧನ್ಯವಾದ. Thank you.
ಎಲ್ರಿಗೂ ನಮಸ್ತೆ.